ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು 3 ದಿನದ ವಿಡಿಯೋನ ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ರಾಘು ಊಟಿಗೆ ಹೋಗಿದ್ರು. ಹಾಗಾಗಿ ಅಲ್ಲಿಂದನೇ ನಾವು ಜಾಸ್ತಿ ಟೀ ಪೌಡ್ರನ್ನ ತರಿಸುವಂಥದ್ದು. ನನಗೆ ಇದರಲ್ಲಿ ಏಲಕ್ಕಿ ಫ್ಲೇವರ್ ಟೀ ಪೌಡ್ರು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗಾಗಿ ಅಲ್ಲೇ ಹೋದಾಗ ಹಿಂಗೆ ಅವರೇ ತಂದ್ಬಿಡ್ತಾರೆ ಒಂದು ಸ್ವಲ್ಪ. ಆಮೇಲೆ ಅವ್ರ ಫ್ರೆಂಡ್ಸ್ ಯಾರಾದರೂ ಕೇಳಿರ್ತಾರಲ್ಲ, ಅವ್ರಿಗೂ ಕೂಡ ತೊಗೊಬಂದಿದ್ದಾರೆ. ಹಾಗಾಗಿ 3 ಏಲಕ್ಕಿ ಫ್ಲೇವರು, ಒಂದು ಮಸಾಲೆ ಫ್ಲೇವರ್ನ ಕೂಡ ತೊಗೊಬಂದಿದ್ದಾರೆ. ಅದರಲ್ಲಿ ನನಗೆ ಮಸಾಲೆ ಫ್ಲೇವರ್ಗಿಂತ ಏಲಕ್ಕಿ ಫ್ಲೇವರ್ ತುಂಬ ಇಷ್ಟ, ಚೆನ್ನಾಗಿರುತ್ತೆ. ಏನೋ ಒಂಥರ ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿ ಟೀ ಪೌಡ್ರು ಮಾಡಿರ್ತಾರಲ್ವ, ನಾವು ಎಕ್ಸ್ಟ್ರಾ ಏಲಕ್ಕಿ ಹಾಕಬೇಕು ಅನ್ನೋ ನೆಸೆಸಿಟಿ ಏನಿರಲ್ಲ. ಹಾಗಾಗಿ ಚೆನ್ನಾಗಿರುತ್ತೆ ಮಸಾಲೆ ಟೀಗಿಂತ. ಹಾಗೆ ಅಲ್ಲಿ ವರ್ಕಿ ಬಿಸ್ಕೆಟು ತುಂಬ ಫೇಮಸ್ಸು. ಬಟ್ ವರ್ಕಿ ಬಿಸ್ಕೆಟ್ನ ನಾನು ತರಲೇಬೇಡಿ ಅಂತ ಹೇಳಿದ್ದೆ. ಯಾಕಂದರೆ ಸುಮಾರು ಸಲ ತಂದಿದ್ದಾರೆ, ತಂದು ಅರ್ಧ ತಿಂದು ಅರ್ಧ ಎಸೆಯೋದಾಗುತ್ತೆ. ಅದು ಫುಲ್ ಪ್ಯಾಕೆಟಲ್ಲಿ ಒಂದು 20 22 ಇರುತ್ತೆ. ಹಾಗಾಗಿ ಅಷ್ಟನ್ನು ಕೂಡ ತಿನ್ನಬೇಕು. ಅದೇನು ಅಷ್ಟೊಂದು ನಂಗೆ ಇಷ್ಟ ಆಗಲ್ಲ. ಸ್ಟಾರ್ಟಿಂಗಲ್ಲಿ ಇಷ್ಟ ಆಗ್ತಾಯಿತ್ತು ಟೀ ಜೊತೆಗೆ, ಈಗ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಒಂದೇ ಒಂದು ಬಾಕ್ಸು ಚಾಕ್ಲೇಟ್ ತಂದಿದ್ದಾರೆ. ಇದನ್ನು ಕೂಡ ತರಬೇಡಿ ಅಂತ ಹೇಳಿದ್ದೆ. ಸ್ವೀಟ್ ಅಲ್ವಾ, ಶ್ರಾವಣಿ ಸಿಕ್ಕಾಪಟ್ಟೆ ಸ್ವೀಟ್ ತಿಂದ್ಬಿಡ್ತಾಳೆ, ಹಾಗಾಗಿ ತರಬೇಡಿ ಅಂತ ಹೇಳಿದೆ. ಹಾಗಾಗಿ ಒಂದು ಸ್ವಲ್ಪ ಡಾರ್ಕ್ ಚಾಕ್ಲೇಟ್ನ ತೊಗೊಬಂದಿದ್ದಾರೆ. ಇನ್ನು ಶ್ರಾವಣಿಗೆ ನಾಳೆ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಅವಳು ಬ್ಯಾಂಡ್ಗೆ ಸೇರಿದ್ಲು ಅಂತೇಳಿ ಸಪ್ರೇಟು ಡ್ರೆಸ್ನ ಕೊಟ್ಟಿದ್ರು. ಅದಕ್ಕಂತೂ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಅದೊಂದು ಕೋಟ್ ಎಲ್ಲನ ನಮಗೆ ಫಸ್ಟು ತೋರಿಸ್ಬೇಕು, ಬೇಡ ಬಿಡು ನಾಳೆಗೇನೆ ನೋಡ್ತೀವಿ ಅಂತಂದ್ರೂ ಕೇಳ್ತಾ ಇರಲಿಲ್ಲ. ಇಲ್ಲ ನಾನು ತೋರಿಸ್ತೀನಿ ಅಂತೇಳಿ ತೋರಿಸ್ತಿದ್ದಾಳೆ. ಚೆನ್ನಾಗಿದೆ ಕಾಸ್ಟ್ಯೂಮು, ಏನೋ ಒಂಥರ ದಸರಾ ಬ್ಯಾಂಡ್ ಸೆಟ್ ಬಾರಿಸ್ತಾರಲ್ಲ ಆ ಥರ ಇತ್ತು ಅಂತೇಳಿ ರೇಗಿಸ್ಕೊತಾ ಇದ್ದೆ. ಆ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು, ಬಟ್ ನಾನು ನೋಡೋಕ್ಕಾಗಲಿಲ್ಲ ಫುಲ್ಲು ರೆಡಿ ಆದಮೇಲೆ. ಏನಕ್ಕೆ ಅಂತ ಮುಂದೆ ಹೇಳ್ತೀನಿ. ಮತ್ತು ಕೋಟು ಮತ್ತು ಪ್ಯಾಂಟು ಅಷ್ಟೇ ಕೊಟ್ಟಿದ್ದು, ನಿನ್ನ ಶರ್ಟೆಲ್ಲ ಅದನ್ನೇ ಹಾಕೋಬೋದು ಅಂತೇಳಿ. ಅವರು ರೆಗ್ಯುಲರಾಗಿ ಯಾವ ಕೋಟ್ ಹಾಕೋತಾರೋ ಅದೇ ಥರನೇ ಸ್ವಲ್ಪ ಕಲರ್ಫುಲ್ಲಾಗಿ ಮಾಡಿದರು, ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ಡೇ ಶ್ರಾವಣಿಗೆ ತಲೆಯೆಲ್ಲ ಬಾಚ್ಬಿಟ್ಟು ನಾನು 5 ಗಂಟೆ 5:10ರಷ್ಟರಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಅವರು ತಾರಮಣಿ ಅಕ್ಕ ಹಾಗೆ ರಾಜೇಶ್ವರಿ ನಿನ್ನ ಒಂದಿಬ್ಬರು ಬರಬೇಕು. ಮಾದೇವಿ ಅಕ್ಕ ಮತ್ತು ಮಮತಾ ಅವ್ರಿಗೋಸ್ಕರ ಸೀಟ್ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಹೊರಟಿದ್ದೀವಿ ಇವತ್ತು ಮಾದೇಶ್ವರನ ಬೆಟ್ಟಕ್ಕೆ. ಇವತ್ತು ಶುಕ್ರವಾರ. ಇವರೆಲ್ಲ ಗಾರ್ಮೆಂಟ್ಸಲ್ಲೇ ನನಗೆ ಪರಿಚಯ ಆಗಿರೋದು. ಹಾಗಾಗಿ ಇವತ್ತು ಗಾರ್ಮೆಂಟ್ಸ್ಗೆ 3 ಡೇಸ್ ರಜಾ, ಇಂಡಿಪೆಂಡೆನ್ಸ್ ಡೇಗೆ ಮತ್ತು ಶನಿವಾರ ಮತ್ತು ಭಾನುವಾರ. ಹಾಗಾಗಿ ಎಲ್ಲಾದರೂ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡು ಅಂತೇಳಿ ರಾಜೇಶ್ವರಿ ಹೇಳಿದ್ಲು. ಬಟ್ ರೆಸಾರ್ಟ್ಗೆ ನೋಡಿದ್ವಿ, ಬಟ್ ಅಲ್ಲಿಗೆ ಹೋಗಬೇಕು ಅಂದರೆ ಒಂದು 6-7 ಜನನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ಹೊರಟ್ವಿ ನಾವು ಮಾದೇಶ್ವರನ ಬೆಟ್ಟಕ್ಕೆ. ಇನ್ನೊಂದ್ಸಲ ಏನಾದರೂ ರೆಸಾರ್ಟ್ಗೆ ಹೋಗೋಣ ಅಂತೇಳಿ. ನಾನು ಕೂಡ ಮಾದೇಶ್ವರನ ಬೆಟ್ಟ ಒಂದ್ಸಲನೂ ನೋಡಿರಲಿಲ್ಲ, ಹಾಗಾಗಿ ಹೋಗಿ ಬರೋಣ ಅಂತೇಳಿ ರಾಜೇಶ್ವರಿ ಜೊತೆ ಹೊರಟೆ. ರಾಜೇಶ್ವರಿ ಊರು ಇಲ್ಲೇ ನಿಯರ್ ಮಾದೇಶ್ವರನ ಬೆಟ್ಟದ ಹತ್ರನೇ ಇರೋದು, ಹಾಗಾಗಿ ಅವಳು ಕೂಡ ಎಕ್ಸ್ಪ್ಲೈನ್ ಮಾಡಿಕೊಂಡು ಹೊರಟ್ವಿ. ನೀನು ಇದು ತಾಳ್ ಬೆಟ್ಟ ಅಂತ ಹೇಳಿ ಕರೀತಾರಂತೆ. ಇಲ್ಲಿ ಪ್ರೈವೇಟ್ ವೆಹಿಕಲಲ್ಲಿ ಬಂದರೆ ಅಲ್ಲಿ ಪೂಜೆ ಮಾಡಿಕೊಂಡು ಧೂಪ ಹಾಕಿ ಆಮೇಲೆ ಗಾಡಿ ಮುಂದಕ್ಕೆ ಹೋಗ್ತಾರಂತೆ. ನಾವು ಬಸ್ಸಲ್ಲಿ ಹೋಗ್ತಿರೋದ್ರಿಂದ ನಾವೇನು ಅಲ್ಲಿ ಸ್ಟಾಪೇ ಕೊಡಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಇವಾಗ ಎಲ್ಲ ಘಾಟ್ ಸೆಕ್ಷನು, ಬೆಟ್ಟ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೊದಲೇ ಹೇಳ್ತಾರಲ್ಲ ಏಳು ಬೆಟ್ಟದ ಒಡೆಯ ಅಂತ, ಹಾಗಾಗಿ ಇಲ್ಲಿ ಸ್ವಲ್ಪ ಗಾಡಿ ಓಡಿಸೋದು ತುಂಬಾ ಕಷ್ಟ. ಯಾಕಂದರೆ ಒಂದೊಂದ್ಸಲ ಫುಲ್ಲು ಡೌನ್ ಇರುತ್ತೆ, ಒಂದೊಂದ್ಸಲ ಫುಲ್ಲು ಅಪ್ ಇರುತ್ತಲ್ವ. ಹಾಗಾಗಿ ಇಂಥ ಜಾಗಗಳನ್ನ ನೋಡಿದ್ರೆ ಕೆಲವ್ರಿಗೆ ಸಿಕ್ಕಾಬಟ್ಟೆ ಭಯ ಆಗ್ಬಿಡುತ್ತೆ. ಹಾಗೆ ವಾಮಿಟ್ ಕೂಡ ಸಿಕ್ಕಾಬಟ್ಟೆ ಬರುತ್ತೆ ಕೆಲವ್ರಿಗೆ. ನಮ್ಮ ಶ್ರಾವಣಿಗೆ ಕರ್ಕೊಬಂದ್ರಂತೂ ನಾನು ಅವಳಿಗೆ ವಾಮಿಟ್ ಮಾಡಿಸಿ ಮಾಡಿಸಿ ಸಾಕಾಗ್ಬಿಡುತ್ತೆ, ಕವರ್ ಹಿಡಿದು ಹಿಡಿದು. ಇನ್ನು ಹಾಗೋ ಹೀಗೋ ಮಾದೇಶ್ವರನ ಬೆಟ್ಟಕ್ಕೆ ಬಂದ್ವಿ. ಬಟ್ ನಮ್ಮಲ್ಲಿ ಯಾರೂ ಕೂಡ ವಾಮಿಟ್ ಮಾಡಲಿಲ್ಲ. ಲಾಸ್ಟಲ್ಲಿ ರಾಜೇಶ್ವರಿ ಒಬ್ಳು ವಾಮಿಟ್ ಮಾಡ್ಕೊಂಡ್ಲು. ಇಳಿದ ತಕ್ಷಣ ಮಾದೇಶ್ವರ ಹಾಗೆ ಬಸ್ ಸ್ಟ್ಯಾಂಡಿಗೆ ಕಾಣಿಸ್ತಾ ಇದ್ರು. ತುಂಬ ಅಂದರೆ ಮೊಬೈಲ್ಗಿಂತ ಕಣ್ಣಲ್ಲಿ ನೋಡೋದಕ್ಕೆ ಮಾದೇಶ್ವರ ಅಲ್ಲಿ ಸ್ಟ್ಯಾಚು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಮಾದೇಶ್ವರನ ಬೆಟ್ಟಕ್ಕೆ ಬರುವಷ್ಟರಲ್ಲಿ 9 ಗಂಟೆ ಆಗಿತ್ತು. ನಾವು ಅಲ್ಲಿ ಬಸ್ ಹತ್ತಿದ್ದು 5:30ಗೆ ಹೊರಟು. ನೋಡಿ ಮಾದೇವಿ ಅಕ್ಕ ಹಾಗೆ ಮಮತಾನು ಕೂಡ ಜಾಯ್ನ್ ಆಗಿದ್ದಾರೆ. ಇದರಲ್ಲಿ ನಾನು ಮತ್ತು ಮಾದೇವಿ ಅಕ್ಕ ಇಬ್ಬರು ಕೆಲಸ ಮಾಡ್ತಾ ಇಲ್ಲ. ನಾನು ಬಿಟ್ಟು 4 ವರ್ಷ ಆಯಿತು, ಮಾದೇವಿ ಅಕ್ಕ ಬಿಟ್ಟು ಹತ್ತತ್ರ 1 ವರ್ಷ ಆಯ್ತಾ ಬತ್ತು. ಮಧ್ಯದಲ್ಲಿ ಇದಾರಲ್ಲ ವೇಲ್ ಹಾಕೊಂಡು ಮಮತಾ, ಆ ಕಡೆಯಿಂದ ಎರಡನೇವರು ಅವರು ಮಾದೇವಿ ಅಕ್ಕ. ನೀನು ಇದ್ದವ್ರು 3 ಜನನು ಕೂಡ ಕೆಲಸ ಮಾಡ್ತಿದ್ದಾರೆ. ಇವಾಗ ನಾನು ಕೂಡ ಮಾದೇಶ್ವರನ ಬೆಟ್ಟಕ್ಕೆ ಹೊರಡ್ತಾ ಇದ್ದೀನಿ. ನಮ್ಮ ಅಕ್ಕ ಅದು ಎಷ್ಟು ಸತಿ ಕರೆದಿದ್ದಾಳೋ ಗೊತ್ತಿಲ್ಲ, ಮಾದೇಶ್ವರನ ಬೆಟ್ಟಕ್ಕೆ ಹೋಗೋಣ ಬಾ ಬಾ ಅಂತೇಳಿ. ಬರೋಕ್ಕೆ ಆಗಿರ್ಲಿಲ್ಲ. ಋಣ ಅಂತಾರಲ್ಲ ಅದು, ಯಾರ ಜೊತೆ ಹೋಗ್ಬೇಕು ಅನ್ನೋದನ್ನು ಕೂಡ ದೇವರು ಬರೆದ್ಬಿಟ್ಟಿರ್ತಾನೆ. ಹಾಗಾಗಿ ಫ್ರೆಂಡ್ಸ್ ಜೊತೆನೇ ಬಂದಿದ್ದಾಯ್ತು ಮಾದೇಶ್ವರನ ಬೆಟ್ಟಕ್ಕೆ. ಇಲ್ಲಿ ಹೋಗ್ಬೇಕಾದ್ರಂತೂ ಪುಟ್ ಪುಟ್ಟ ಆಟ ಸಾಮಾನು ಮತ್ತು ಕಡಲೆಪುರಿ ಜಾಸ್ತಿ ಇಲ್ಲಿ. ಹಾಗೆ ಎಲ್ಲ ಥರದ ಐಟಮು ಇರುತ್ತೆ, ಜಾತ್ರೆ ವೈಬ್ಸೇ ಇರುತ್ತೆ. ಮಾಮೂಲಿ ನಮ್ಮ ಚಾಮುಂಡಿ ಬೆಟ್ಟ ನಂಜನಗೂಡಲ್ಲಿ ಹೇಗಿರುತ್ತೋ ಹಾಗೇನೆ ಇಲ್ಲೂ ಕೂಡ. ಬಟ್ ಇಲ್ಲಿ ಕಡಲೆಪುರಿ ಜಾಸ್ತಿ ಮಾರ್ತಾರೆ. ಹಾಗೆಯೇ ಇಲ್ಲಿ ರಾತ್ರಿ ಹೊತ್ತು ಹಾಲ್ಟ್ ಆಗೋದಕ್ಕೆ ಅಂತೇಳಿ ಬರ್ತಾರಲ್ಲ, ರೂಮ್ ಎಲ್ಲ ತಗೊಳ್ಳಲ್ಲ ಅನ್ನೋರು ಇಲ್ಲಿ ಮಲ್ಕೋಬೋದಂತೆ. ನಮ್ಮ ಅಕ್ಕ ಅವ್ರು ಬಂದಾಗ ಸುಮಾರು ಸಲ ಇಲ್ಲೇ ಮಲಗಿರೋದಂತೆ. ಚೆನ್ನಾಗಿದೆ ಇದನ್ನು ಅಷ್ಟೇ. ಇಲ್ಲಿ ಮಾಮೂಲಿ ಚಾಪೆ ಎಲ್ಲ ತಗೊಂಡು ಮಲ್ಕೋಬೋದು ಅಂತ ಹೇಳ್ತಾ ಇದ್ರು. ಅಂದರೆ ಸ್ವಲ್ಪ ಚಳಿ ಆಗ್ಬೋದೇನೋ, ಬೆಟ್ಟ ಅಲ್ವಾ, ಚಳಿ ಇರುತ್ತೆ. ಇನ್ನು ನಾವು ಮಾದೇಶ್ವರನ ಬೆಟ್ಟದ ಹತ್ರ ಬರ್ತಿದ್ದಂಗೆನೆ ತೇರು ಎಳಿಸ್ತಾ ಇದ್ರು. ಇಲ್ಲಿ ಕಾಮಗಾರಿ ನಡೀತಾ ಇರೋದ್ರಿಂದ ದೇವಸ್ಥಾನ ಸುತ್ತ ಒಂದು ರೌಂಡು ಬರಲ್ವಂತೆ, ಸ್ವಲ್ಪ ಅರ್ಧ ದಾರಿಗೆ ಹೋಗಿ ವಾಪಸ್ ಕರ್ಕೊಂಬರ್ತಾರೆ ಅಂತೇಳಿ ಹೇಳ್ತಾ ಇದ್ರು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗ್ತಿದೆ ತೇರು.
ಟಿಕೆಟ್ ತೊಗೊಂಡು ದರ್ಶನ ಮಾಡೋಣ ಅಂತೇಳಿ ಹೋದ್ವಿ. ಬಟ್ ಅಲ್ಲಿ ಟಿಕೆಟ್ ಪ್ರೈಸು ಸ್ಟಾರ್ಟಿಂಗೇ 250 ರೂಪಾಯಿ ಇದೆ, ಮತ್ತು ಡೈರೆಕ್ಟ್ ದರ್ಶನಕ್ಕೆ 500 ರೂಪಾಯಿ ಅಂತೆ. ಜನ ಏನು ಅಷ್ಟೊಂದೇನು ಇರಲಿಲ್ವಲ್ಲ, ಹಾಗಾಗಿ ನಾವು ಧರ್ಮ ದರ್ಶನಕ್ಕೆ ನಿಂತ್ಕೊಂಡ್ವಿ. ನಾವು ಒಂದು ಹಾಫ್ ಆನ್ ಅವರಲ್ಲೇ ಧರ್ಮ ದರ್ಶನ ಆಗೋಯ್ತು. ನಾವೆಲ್ಲೂ ಸ್ಟಕ್ ಅಂತ ಆಗಲಿಲ್ಲ, ಮೂವ್ ಆಗ್ತಾನೇ ಇತ್ತು. ಮೂವ್ ಆಗಬೇಕಾದ್ರೆ ಸರತಿಲೂ ಅಷ್ಟೇ ತುಂಬ ಚೆನ್ನಾಗಿ ಒಬ್ಬೊಬ್ಬರೇ ಹೋಗೋ ಥರನೇ ಇದೆ. ಜಾಸ್ತಿ ಹಗಲ ಇದ್ದರೆ ನುಗ್ಕೊಂಡು ನುಗ್ಕೊಂಡು ಹೋಗ್ಬಿಡ್ತಾರೆ. ಈ ಥರನೇ ಇರಬೇಕು, ಒಬ್ಬೊಬ್ಬರೇ ಹೋಗೋ ಥರ. ಏನು ಹೋಗ್ತಿದ್ದಂಗೆ ಅಲ್ಲೇ ನಾಮನ್ನು ಕೂಡ ಹಚ್ಚಿದ್ರು ಎಲ್ಲರಿಗೂ. ಇನ್ನು ಕೆಲವರೆಲ್ಲ ಹೊರ್ಗಡೆನೂ ಕೂಡ ಹಚ್ಚಿಸ್ಕೊಂಡ್ ಬರ್ತಾರೆ ದೇವಸ್ಥಾನದೊಳಗಡೆ. ಪ್ರತಿಯೊಬ್ಬರಿಗೂ ಹಚ್ಚಿಸ್ಕೊಂಡ್ರು. ನಾನು ಸುಮಾರು ಜನದ ಫೋಟೋಸ್ ಎಲ್ಲ ನೋಡುವಾಗ ಮಹದೇಶ್ವರನ ಬೆಟ್ಟಕ್ಕೆ ಅಂತ ಫೋಟೋಸ್ ಹಾಕೋರೋರು ಎಲ್ಲರೂ ರಾಮ ಹಾಕೊಂಡೇ ಇರ್ತಾರೆ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರಿಗೂ ನಾಮ ಹಚ್ಚೇ ಇರ್ತಾರಲ್ವ, ಹಾಗಾಗಿ ನಾವು ಪುನಃ ಬರೋಷ್ಟರಲ್ಲಿ ಈ ಥರ ಸುಮಾರು ಸಲ ತೇರು ಎಳಿಸ್ತಾನೆ ಇರ್ತಾರೆ. ಅದಕ್ಕೇನು ಟೈಮಿಂಗ್ಸು ಮತ್ತು ಏನು ಇರಲ್ವೋ ಏನೋ ಗೊತ್ತಿಲ್ಲ. ಒಂದು 3-4 ಈ ಥರದ್ದು ಇರುತ್ತೆ, ಯಾವಾಗ ಬೇಕಾದರೂ ಅವಾಗ ಎಳಿಸ್ತಾನೆ ಇದ್ರು. ಚಿನ್ನದ ತೇರ್ಗೊಂದಕ್ಕೆ ಮಾತ್ರ ಟೈಮಿಂಗ್ಸ್ ಅಂತೆ, ಅದು ಬೆಳಗ್ಗೆ 7 ಗಂಟೆಗೆ. ಮತ್ತು ಅಲ್ಲಿ 7 ಗಂಟೆಗೆ ಒಂದೇ ಟೈಮ್ ಅದು ಎಳೆಯೋದು ಅಂತ ಅನ್ಸುತ್ತೆ. ನೀನು ಇದ್ದಿದ್ದೆಲ್ಲ ಯಾವಾಗ ಬೇಕಾದರೂ ಎಳಿಸ್ತಾ ಇರ್ತಾರೆ ಬಂದಾಗ ಹೋದಾಗ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ನಂದಿ ನೋಡೋಣ ಅಂತೇಳಿ ಬಂದ್ವಿ. ನಂದಿಯಿಂದನೂ ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸುತ್ತ ಬೆಟ್ಟನೇ ಕಾಣಿಸ್ತಾ ಇರುತ್ತಲ್ವ, ಹಾಗಾಗಿ ನಂದಿ ಹತ್ರ ಬಂದ್ವಿ. ನೀನು ಅಲ್ಲಿ ನಂದಿ ಹತ್ರ ಬಂದಮೇಲೆ ನನಗೆ ಒಂದು ಕೋಳಿ ಕಾಣಿಸ್ತು. ಇದ್ರ ಬಗ್ಗೆ ಏನೋ ಗೊತ್ತಿಲ್ಲ, ನನ್ನ ಎದುರುಗಡೆ ಇದ್ದವರು ಈ ಥರ ಹರಕೆ ಮಾಡ್ಕೊಂಡು ಬಿಡ್ತಾರೆ ಅಂತ ಹೇಳ್ತಾ ಇದ್ರು ಅಜ್ಜಿ. ಇದ್ರ ಬಗ್ಗೆ ನನ್ಗೆ ಅಷ್ಟೇನು ಗೊತ್ತಿಲ್ಲ. ಇದು ಫುಲ್ ದೇವಸ್ಥಾನದ ಹತ್ರನೇ ಒಳಗಡೆನೆ ಮೇಲ್ಗಡೆ ಇತ್ತು. ನೋಡಿ ಇಲ್ಲಿ ಕೋಳಿ ನಿಂತಿದೆ, ಎಲ್ಲರೂ ಕೂಡ ಹರಕೆ ಮಾಡ್ಕೊಂಡು ಬಿಟ್ಟಿರೋದು ಅಂತ ಹೇಳ್ತಿದ್ರು. ಇದ್ರ ಬಗ್ಗೆ ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದು ಆ ಅಪರೂಪಕ್ಕೆ ಏನೋ ಹಾರ್ಕೊಂಡು ಬಂದಿರ್ಬೋದೋ ಏನೋ ನನಗಂತೂ ಗೊತ್ತಿಲ್ಲ. ಅದು ಎಷ್ಟೊತ್ತು ಸುಮಾರು ನಾವು ನಂದಿ ಮೇಲಿಂದ ಕೆಳಗಡೆ ಇಳಿಯೋ ತನಕನೂ ಕೂಡ ಅದು ಅಲ್ಲೇ ಇತ್ತು, ಜಗ್ಲೇ ಇಲ್ಲ. ನೀನು ನವಿಲುಗಳೆಲ್ಲ ದೇವಸ್ಥಾನದಲ್ಲಿ ಇರೋದನ್ನ ನೋಡಿದ್ದೀನಿ, ಬಟ್ ಕೋಳಿ ಇದೆ ಫಸ್ಟ್ ಟೈಮ್ ಇರೋದು. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಧೂಪನ ಹಾಕಿ, ಮಹದೇಶ್ವರಂಗೆ ಧೂಪ ಅಂದ್ರೇ ಎಲ್ಲ ತುಂಬ ಇಷ್ಟ. ಈ ನಂಜುಂಡೇಶ್ವರಂಗೂ ಅಷ್ಟೇ, ಮತ್ತು ಮಹದೇಶ್ವರಂಗೆ ಧೂಪನ ಹಾಕ್ತಾರೆ. ನೀನು ನಾವು ಉಲ್ಟಾ ಫಸ್ಟು ಇಲ್ಲಿ ಬಂದು ಮುಡಿ ಕೊಡೋರು ತಲೆ ಸ್ನಾನ ಮಾಡಿಕೊಂಡು ಗಂಗೆನ ಪೂಜೆ ಮಾಡ್ಕೊಂಡು ಆಮೇಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾರೆ. ನಾವು ಯಾರು ಇಲ್ಲಿ ಮುಡಿ ಕೊಡುವಂಥವ್ರು ಯಾರೂ ಇರಲಿಲ್ವಲ್ಲ, ಹಾಗಾಗಿ ಇವಾಗ ಗಂಗೆ ನೋಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಪಾತಾಳ ಗಂಗೆ ಅಂತೇಳಿ ಚೆನ್ನಾಗಿದೆ ಪ್ಲೇಸು. ಅದು ಕೂಡ ಒಂಥರ ನೀರು ಮರದಿಂದ ಬುಡದಿಂದ ಬರುತ್ತೆ, ಅದನ್ನು ಪ್ರಸಾದ ರೀತಿಲಿ ಕೊಡ್ತಾರೆ, ತಗೊಳ್ಳೋರು ತಗೋಬೋದು. ಹಾಗಾಗಿ ಇದು ಒಂಥರ ಚೆನ್ನಾಗಿತ್ತು. ನೀನು ನಾವು ಅಲ್ಲೂ ಕೂಡ ತೀರ್ಥ ಹಾಕಿಸ್ಕೊಂಡು ಮತ್ತು ಮೈ ಮೇಲೆಲ್ಲ ಚುಮ್ಕಿಸ್ತಾರೆ ನೀರನ್ನ ಚುಮ್ಕಿಸ್ಕೊಂಡು ಈಗ ವಾಪಸ್ ನಾವು ಊಟಕ್ಕೆ ಅಂತೇಳಿ ಹೊರಟ್ವಿ. ನಾವು ಊಟ ಮಾಡುವಷ್ಟರಲ್ಲಿ 11 ಗಂಟೆ ಹತ್ತತ್ರ ಆಗಿತ್ತು ಅಷ್ಟೇ, 10:45 11 ಗಂಟೆ ಏನೋ ಆಗಿತ್ತು. ಹಾಗಾಗಿ ಇವತ್ತು ಸ್ಕೂಲ್ ಮಕ್ಕಳೇ ಜಾಸ್ತಿ ಇದ್ರು. ಇಲ್ಲಿ ಸ್ಕೂಲಲ್ಲಿ ಇರುವಂಥವರೆಲ್ಲ ಬಂದಿದ್ರು ಅನ್ಸುತ್ತೆ. ಇವತ್ತು ಇಂಡಿಪೆಂಡೆನ್ಸ್ ಡೇ ಆಗಿತ್ತಲ್ವ, ಹಾಗಾಗಿ ಬೇಗನೆ ಬಂದಿದ್ರು. ಇನ್ನು ಬೆಳಗ್ಗೆ ನಾವು ತಿಂಡಿಗೆನೆ ಹೋದ್ವಿ, ಊಟಕ್ಕೆ ಲೇಟ್ ಆಗುತ್ತೆ ಅಂತೇಳಿ ತಿಂಡಿಗೆ ಬಾತು ಮತ್ತು ಉಪ್ಪಿಟ್ಟು ಎರಡೂ ಕೂಡ ಕೊಡ್ತಾಯಿದ್ರು. ಕೆಲವೊಂದ್ಸಲ ಮೊಸರನ್ನೂ ಕೂಡ ಕೊಡ್ತಾಯಿದ್ರು. ಅಂದರೆ ಸ್ವಲ್ಪ ಜನಕ್ಕೆ ಯಾವ್ಯಾವ್ದಾಗುತ್ತೋ ಆ ಥರನೇ ಸರ್ವ್ ಮಾಡ್ತಾಯಿದ್ರು. ಇನ್ನು ಇಲ್ಲಿ ಎಲ್ಲರೂ ಕೂಡ ಕಡಲೆಪುರಿ ತಗೋತಾ ಇದ್ದಾರೆ ಮನೆಗೆ ಪ್ರಸಾದ ಅಂತ ಹೇಳಿ. ನಾನೇನು ತೊಗೊಳಕ್ಕೆ ಹೋಗ್ಲಿಲ್ಲ, ಯಾಕಂದರೆ ನಮ್ಮ ಅಕ್ಕ ಈಗ ತಾನೇ ತಂದು ಕೊಟ್ಟಿದ್ಲು, ಅದೇ ಕಡಲೆಪುರಿನ ತಿಂದಿಲ್ಲ. ನಮ್ಮ ಮನೇಲಿ ಜಾಸ್ತಿ ಕಡಲೆಪುರಿ ಇಷ್ಟಪಟ್ಟು ಯಾರೂ ತಿನ್ನೋದಿಲ್ಲ, ಹಾಗಾಗಿ ನಾನು ತಗೊಳ್ಳಿಲ್ಲ. ಬರೀ ಲಾಡು ಪ್ರಸಾದ ತಗೊಂಡು ಬಂದ್ವಿ. ಏನೋ ಊಟ ಎಲ್ಲ ಆಯ್ತಲ್ಲ ಅಂತೇಳಿ ಇಲ್ಲಿ ಫ್ರೀಯಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಒಂದೊಂದು ಕಾಫಿ ಕುಡಿಯೋಣ ಅಂತೇಳಿ ಕಾಫಿನ ಕುಡಿತಾ ಇದ್ದೀವಿ. ಏನೋ ಒಂಥರ ಚೆನ್ನಾಗಿತ್ತು. ತುಂಬ ವರ್ಷಗಳಾದಮೇಲೆ ನಾವು ಗಾರ್ಮೆಂಟ್ಸ್ ಅವ್ರ ಜೊತೆ ಈ ಥರ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು. ಅದರಲ್ಲಿ ತಾರಮಣಿ ಅಕ್ಕ ಮತ್ತು ರಾಜೇಶ್ವರಿ ವಾರಕ್ಕೊಂದ್ಸಲನಾದರೂ ಫೋನ್ ಮಾಡಿ ಮಾತಾಡ್ತಾರೆ, ನಾನು ಕೂಡ ಮಾಡ್ತೀನಿ. ಬಟ್ ಇವರಿಬ್ಬರು ಸ್ವಲ್ಪ ಕಡಿಮೆ. ಅದರಲ್ಲೂ ಮಮತಾ ಅಂತೂ ನಾನು ಯಾವತ್ತೂ ಜಾಸ್ತಿ ಫೋನಲ್ಲಿ ಮಾತಾಡೇ ಇಲ್ಲ, ಎಲ್ಲೋ ಅಪರೂಪ. ಇನ್ನು ಮಾದೇವಿ ಅಕ್ಕ ಅವ್ರು ಬಂದು ಸುಮಾರು ಸಲ ಫೋನ್ ಮಾಡ್ತಾ ಇರ್ತಾರೆ ಏನಾದರೂ ಕೆಲಸ ಇದ್ದಾಗ, ನಾನು ಕೂಡ ಮಾಡ್ತಾ ಇರ್ತೀನಿ. ಹಾಗಾಗಿ ಕೆಲಸನ ಮಾಡ್ತಾಯಿದ್ವಿ. ನಾನು ಇವರು ಮತ್ತು ನಾನು ಇಬ್ಬರು ಕೆಲಸ ಬಿಟ್ಟಿರೋದು, ನೀನು 3 ಜನನೂ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಅಲ್ಲಿ ಕೇಳ್ತಾ ಇದ್ದೆ, ಕೆಲಸ ಮಾಡೋದು ಈಸಿನ ಗಾರ್ಮೆಂಟ್ಸಲ್ಲಿ ಅಂತ. ಯಾರೋ ಒಬ್ರು ನನ್ನ ಜೊತೆ ವಾದಕ್ಕೆ ನಿಂತಿದ್ರು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದು ತುಂಬ ಈಸಿ, ಏನು ಗೌರ್ಮೆಂಟ್ ಕೆಲಸದವರೆಲ್ಲ ಮಕ್ಕಳು ಸಾಕಂಡು ಕೆಲಸ ಮಾಡಲ್ವಾ ಅಂತೇಳಿ. ಅದನ್ನು ಇಲ್ಲಿ ನಾನು ಕೇಳ್ತಾ ಇದ್ದೆ ಅವ್ರಿಗೆ, ಗೌರ್ಮೆಂಟ್ ಕೆಲಸದವ್ರ ಥರ ನಮಗೇನೋ ಫ್ರೀಯಾಗಿ ಕೆಲಸ ಮಾಡ್ಬೋದಾ ಹಾಗೆ ಹೀಗೆ ಅಂತೆಲ್ಲ. ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದು. ಅದರಲ್ಲೂ ಎಷ್ಟೊಂದು ಜನ ಊಟನೇ ಬಿಟ್ಬಿಡ್ತಾರೆ, ಮತ್ತು ನೀರು ಕುಡಿಯೋದು ಕೂಡ ಕಡಿಮೆನೆ. ಗಾರ್ಮೆಂಟ್ಸಲ್ಲಿ ವಾಶ್ರೂಮ್ಗೆ ಎದ್ದೋಗ್ಬೇಕು ಅಂತ ಕಮಿಟ್ಮೆಂಟ್ ಅನ್ನೋದು ಕೊಟ್ಟಿರ್ತಾರಲ್ವ, ಅದನ್ನು ಕ್ಲಿಯರ್ ಮಾಡೋ ತನಕನೂ ಯಾರೂ ಕೂಡ, ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿಬಿಟ್ಟಿದ್ದೀನಿ, ನಾನೇ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಎಷ್ಟೋ ಸಲ ನಾನೇ ಊಟಕ್ಕೆ ಹೋಗ್ದೇನೆ ಕೆಲಸ ಮಾಡಿರೋದುಂಟು, ನೀರು ಕುಡಿದೇನೆ ಕೆಲಸ ಮಾಡಿರೋದುಂಟು. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಏನೋ 100ರಲ್ಲಿ ಒಂದು 10 ಜನಕ್ಕೆ ಫ್ರೀ ಆರಾಮ್ ಅನ್ಸ್ಬೋದೇನೋ, ಕೆಲಸ ಮಾಡ್ಬೋದು, ಲೈಫ್ ಲಾಂಗ್ ಕೆಲಸ ಮಾಡ್ಬೋದು ಅಂತ. ನೀನು ಇದ್ದವ್ರಿಗೆಲ್ಲ ನಾನು 10 ವರ್ಷ ಮಾಡಿಬಿಟ್ಬಿಟ್ಬಿಡ್ತೀನಿ, 5 ವರ್ಷ ಮಾಡಿಬಿಟ್ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಹೆಲ್ತ್ ಇಶ್ಯೂಸ್ಗಳು ಕೂಡ ಅಷ್ಟೇ ಬರುತ್ತೆ. ಹೆವಿ ಡಸ್ಟ್ ಇರುತ್ತೆ, ಆ ಡಸ್ಟಲ್ಲಿ ಕೆಲಸ ಮಾಡೋದು. ಕೆಲವರು ಬಸ್ಸಲ್ಲಿ ಹೋಗಿ ಬಂದ್ರೇ ಡಸ್ಟು ಅಂತಾರೆ, ಇವರೆಲ್ಲ 8 ಅವರು ಗಾರ್ಮೆಂಟ್ಸಲ್ಲಿ ಡಸ್ಟಲ್ಲೇ ಕೆಲಸ ಮಾಡಬೇಕು. ಈ ಕಫ, ಕೆಮ್ಮು, ಸೈಡ್ ಎಫೆಕ್ಟ್ಗಳು ಎಷ್ಟಿರುತ್ತೆ ಗೊತ್ತಾ? ಕೆಲವರು ಮನೇಲಿ ಕೂತ್ಕೊಂಡು ಮಾತಾಡ್ತಾರೆ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದು ಏನು ಈಸಿ, ಯಾರು ಮಾಡ್ದಿರೋದು ನೀವು ಮಾಡ್ತೀರಾ ಹಂಗೆ ಹಿಂಗೆ ಅಂತ. ಅವ್ರುಗಳೆಲ್ಲ 3 ತಿಂಗಳು ಕೆಲಸ ಮಾಡಿರ್ತಾರೆ, ಇಲ್ಲ ಅಥವಾ 2 ತಿಂಗಳು ಕೆಲಸ ಮಾಡಿರ್ತಾರೆ, ಅಷ್ಟಕ್ಕೇ ಗಾರ್ಮೆಂಟ್ಸಲ್ಲಿ ಈಸಿ ಅಂತ ಹೇಳ್ತಾರೆ. ಒಂದು 5 ವರ್ಷ 10 ವರ್ಷ ಕೆಲಸ ಮಾಡಿರ್ತಾರಲ್ಲ, ಅವ್ರನ್ನ ಹೋಗಿ ಕೇಳಬೇಕು. ಅವರು ಕೂಡ ಆ ಎಕ್ಸ್ಪೀರಿಯನ್ಸ್ ಮಾಡಾದ್ಮೇಲೆ ಹೇಳ್ಬೇಕು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದು ಈಸಿ ಅಂತ.
ಹಾಗೆಯೇ ಅಲ್ಲಿಂದ ಡೈರೆಕ್ಟು ನಾವು ಬಸ್ ಹತ್ಕೊಂಡು ಮನೆಗೆ ಬಂದ್ವಿ. ನಾವು ಮೈಸೂರಿಗೆ ಬರುವಷ್ಟರಲ್ಲಿ 4 ಗಂಟೆ ಆಗಿತ್ತು. ನಾನು ಬಂದು ರೆಸ್ಟ್ ಮಾಡಿ ಊಟ ಮಾಡಿ ಈಗ ಅದೇ ಡ್ರೆಸ್ನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನಮ್ಮ ಫ್ರೆಂಡ್ ಒಬ್ಬರು ಹೋದ ವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಿರಲಿಲ್ಲ, ಹಾಗಾಗಿ ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಅಂತೇಳಿ ಕರೆದಿದ್ರು. ನಾನು ಹೋಗಿ ಬರೋಣ ಅಂತ. ಶ್ರಾವಣ್ಯ ಟ್ಯೂಷನ್ಗೆ ಹೋಗಿದ್ಲು, ಹಾಗಾಗಿ ಸಂಜೆ ಪೂಜೆನ ಮುಗಿಸ್ಕೊಂಡು ನಾನು ಕೂಡ ಅವ್ರ ಮನೆಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಇಲ್ಲೇ ಸ್ವಲ್ಪ ದೂರ ಹತ್ರದಲ್ಲೇ ನಮ್ಮನೆ ಪಕ್ಕದಲ್ಲಿದ್ದರು, ಇವಾಗ ಬೇರೆ ಕಡೆ ಆಗಿರೋದ್ರಿಂದ ಅರ್ಶಿನ ಕುಂಕುಮಕ್ಕೆ ವರ್ಷ ವರ್ಷನೂ ಕರೀತಾರೆ ಅವರು ಕೂಡ. ನಾನು ಹೋಗೋಷ್ಟರಲ್ಲಿ ಅವರು ಸಂಜೆ ದೀಪನೂ ಕೂಡ ಹಚ್ಚಿದ್ರು. ಇವರು ಕೂಡ ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಸೀರೆ ಎಲ್ಲ ಉಡ್ಸಿ ಇವರು ಹೊರಗಡೆ ಇಟ್ಟು ಮಾಡ್ತಿದ್ರು. ಈ ಸಲ ಹೋದ ವರ್ಷದಿಂದ ಸ್ವಲ್ಪ ಒಳಗಡೆನೆ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಹೊರಗಡೆ ಇಟ್ಟು ಲಕ್ಷ್ಮಿನ ಪೂಜೆ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಕೆಲಸ, ಯಾರಾದರೂ ಹೆಲ್ಪಿಗೆ ಇರಬೇಕು, ಅವರು ಕೂಡ ಒಬ್ಬರೇನೆ ಅಂತೇಳಿ ಒಳಗಡೆನೆ ಇಟ್ಟು ಪೂಜೆ ಮಾಡಿದ್ದಾರೆ. ಅದರಲ್ಲೂ ದೀಪಗಳನ್ನ ಈ ಥರ ಅಂಟಿಸಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ ಕೂಡ. ನಿನ್ನ ಅಲ್ಲಿಂದ ಬಂದಮೇಲೆ ಯಾವುದೇ ವಿಡಿಯೋ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಶುಕ್ರವಾರ, ಇವತ್ತು ಶ್ರಾವಣ ಶನಿವಾರ ಲಾಸ್ಟ್ ಅಲ್ವಾ, ಹಾಗಾಗಿ ನಮ್ಮ ಫ್ರೆಂಡ್ ಒಬ್ಬರು ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಹಾಗಾಗಿ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಶ್ರಾವಣ್ಯಂಗೆ ಸ್ಕೂಲ್ ಇತ್ತು, ಅವಳಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಮತ್ತು ನೇತ್ರ, ಸುಮಾರು ಜನ ನೋಡಿರ್ಬೋದು, ನಮಗೆ ಟ್ರಿಪ್ಗೆ ಕವಿತಾ ಅಂತೇಳಿ ಬಂದಿದ್ರು. ಅವ್ರ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದು ಸ್ವಲ್ಪ ದೂರನೇ, ಇಲ್ಲಿಂದ ವಿಜಯನಗರಕ್ಕೆ ಹೋಗಬೇಕು. ಆಟೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ ಫಸ್ಟು, ಆಮೇಲೆ 2 ಬೈಕ್ ಇತ್ತು ಅಂತೇಳಿ ಎಲ್ಲರೂ ಕೂಡ ಬೈಕಲ್ಲೇ ಹೋಗ್ಬಿಡೋಣ ಅಂತೇಳಿ ಬೈಕಲ್ಲೇ ಬಂದಿದ್ದಾಯಿತು. ನಾನು ನೇತ್ರ ಎಲ್ಲರೂ. ಈಗ ಬಂದ ತಕ್ಷಣ ಅವ್ರದ್ದು ಕೂಡ ಪೂಜೆ ಎಲ್ಲ ಮುಗ್ದಿತ್ತು ನಾವು ಬರುವಷ್ಟರಲ್ಲಿ, ಹಾಗಾಗಿ ಸ್ವಲ್ಪ ಹೊತ್ತು ಕೂತಿದ್ವಿ. ಹಾಗೆ ನಮ್ಮ ಜೊತೆ ಟ್ರಿಪ್ಪಿಗೆ ಬಂದಿದ್ರಲ್ಲ ಅವರು ಕೂಡ ಶ್ವೇತಾ ಬಂದಿದ್ದಾರೆ. ಇವರು ಬೆಂಗಳೂರಲ್ಲಿರೋದು, ಬಟ್ ಅಮ್ಮನ ಮನೆಗೆ ಅಂತೇಳಿ ಬಂದಿದ್ರು, ಹಾಗಾಗಿ ಪೂಜೆಗೆ ಬಂದಿದ್ದಾರೆ. ನೀನು ಅವ್ರ ಮಗ ಅಂತೂ ಸಖತ್ತಾಗಿ ಮಾತಾಡ್ತಾನೆ, ಇವನು ಯೆಲ್ಲೋ ಕಲರ್ ಟಿ ಶರ್ಟ್ ಆಗಿರೋನು. ಹಾಗೆ ನೇತ್ರನ ಮಗ ಚಿಕ್ಕವನು ಬಂದಿದ್ರು. ಶ್ರಾವಣ್ಯ ಸ್ಕೂಲ್ಗೆ ಹೋಗಿರೋದ್ರಿಂದ ಕರ್ಕೊಬರ್ಲಿಲ್ಲ. ಇವರೆಲ್ಲ ನೇತ್ರನ ಫ್ರೆಂಡ್ಸು, ಈಗ ನನಗೂ ಕೂಡ ಫ್ರೆಂಡ್ಸ್ ಆಗಿದ್ದಾರೆ. ಅದರಲ್ಲಿ ಇನ್ನಿಬ್ರು ಹೊಸ್ದಾಗಿ ಫ್ರೆಂಡ್ಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯೆಲ್ಲೋ ಕಲರ್ ಹಾಕಿದಾರಲ್ಲ ಅವರೊಬ್ರು, ಮತ್ತು ಈ ಕಡೆ ಪಾಪು ಇಟ್ಕೊಂಡಿದಾರಲ್ಲ ಅವರು. ಹಾಗೇನೆ ಎಲ್ಲರೂ ನೇತ್ರನ ಫ್ರೆಂಡ್ಸೇ ಆಲ್ಮೋಸ್ಟ್ ಇವರು. ಇವರೆಲ್ಲ ಕಾಲೇಜ್ ಫ್ರೆಂಡ್ಸ್ ಅಂತೆ. ಹಾಗಾಗಿ ಇವಾಗ ನೀವು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆದ್ರಿ ಅಂತೇಳಿ ಎಲ್ಲರೂ ಒಂದು ಗ್ರೂಪ್ ಫೋಟೋಸ್ನ ತಗೊಂಡ್ವಿ. ಫಸ್ಟು ಮಕ್ಳಿಗೆಲ್ಲ ಊಟ ಕೊಟ್ಟಿದ್ದಾಯಿತು. ಮಕ್ಕಳು ಊಟ ಮಾಡಿದ್ರೆ ಆಮೇಲೆ ನಾವು ಆರಾಮಾಗಿ ಊಟ ಮಾಡ್ಬೋದು ಅಂತೇಳಿ. ಹಾಗೆಯೇ ಮಕ್ಕಳೆಲ್ಲ ಊಟ ಆದಮೇಲೆ ನಾವು ಕೂಡ ಎಲ್ಲ ಊಟ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಎಲ್ಲ ಆದಮೇಲೆ ನೀನೇನೋ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಏನೋ ಪಾಪ ಕವಿತಾ ಅವರು ಅವ್ರ ಅಮ್ಮ ಅವರು ಊಟನೇ ಮಾಡಿರಲಿಲ್ಲ, ಹಾಗಾಗಿ ಅವರು ಕೂಡ ಊಟ ಮಾಡಲಿ ಬೇಗ ಅಂತೇಳಿ ಹೊರಟ್ವಿ. ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಪುನಃ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಹಾಗೆಯೇ ಈ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.